ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, Durga shakthi nimma channelಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇಲ್ಲೊಂದು ವಿಡಿಯೋವನ್ನು ಮಾಡಿದ್ದೀನಿ. ಏನಪ್ಪ ಅಂದರೆ ತುಳಸಿ, ತುಳಸಿಗೆ ನಾವು ವಿಶೇಷವಾದಂತಹ ಸ್ಥಾನವನ್ನು ಕೊಟ್ಟಿದ್ದೀವಿ. ಹಾಗಾಗಿ ಆ ತುಳಸಿ ಮಾತೆಯ ಬಗ್ಗೆ ನಾನು, ಆ ತಾಯಿಯ ಮಹಿಮೆ ಬಗ್ಗೆ ನಾನು ಒಂದೆರಡು ವಾಕ್ಯದಲ್ಲಿ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಪ್ರತಿಯೊಬ್ಬರೂ ಇದನ್ನು ಕೇಳಿಸ್ಕೊಳ್ಳಿ. ಹಾಗೆ ತುಳಸಿಯ ಮಹಿಮೆ, ಹಾಗೆ ತುಳಸಿಯನ್ನು ನಾವು ಮನೆ ಮುಂದೆ ಬೆಳೆಸೋದ್ರಿಂದ ತುಳಸಿಯ ವನ ಮನೆಯಲ್ಲಿ ಇದ್ದರೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೇನೆ. ಹಾಗಾದರೆ ಮುಂದುವರ್ಸೋಣ. ಶಾಸ್ತ್ರಗಳಲ್ಲಿ ವರ್ಣಿಸಿರುವ ತುಳಸಿಯ ಮಹಿಮೆ ಏನಪ್ಪ ಅಂದರೆ, ಅನೇಕ ವ್ರತಗಳಲ್ಲಿ, ಧರ್ಮ ಕಥೆಗಳಲ್ಲಿ, ಪುರಾಣಗಳಲ್ಲಿ ತುಳಸಿಯ ಮಹಿಮೆಯ ಅನೇಕ ವ್ಯಾಖ್ಯಾನ ಇರುವುದು ನಿಮಗೂ ಗೊತ್ತಿರುತ್ತೆ. ಹಾಗಾಗಿ ಭಗವಂತ ವಿಷ್ಣು ಅಥವಾ ಕೃಷ್ಣನ ಯಾವುದೇ ಪೂಜೆ ವಿಧಿಯು ತುಳಸಿಯ ಎಲೆಯು ಇಲ್ಲದೆ ಪರಿಪೂರ್ಣವಾಗದು ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ನಮ್ಮ ಪದ್ಮಪುರಾಣದಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಯಾವುದರ ದರ್ಶನ ಮಾತ್ರದಿಂದ ಎಲ್ಲ ಪಾಪ ಸಮುದಾಯದ ನಾಶವಾಗುತ್ತದೋ, ಸ್ಪರ್ಶ ಮಾಡುವುದರಿಂದ ಶರೀರವು ಪವಿತ್ರವಾಗುವುದು, ಪ್ರಣಾಮ ಮಾಡುವುದರಿಂದ ರೋಗದ ನಿವಾರಣೆಯಾಗುವುದು, ಜಲವನ್ನು ಅರ್ಪಿಸುವುದರಿಂದ ಯಮರಾಜನಿಗೂ ಭಯವನ್ನು ಮುಟ್ಟಿಸುವುದು, ನಡೆಯುವುದರಿಂದ ಭಗವಂತ ಶ್ರೀಕೃಷ್ಣನ ಸಮೀಪ ಒಯ್ಯುವುದು ಮತ್ತು ಭಗವಂತನ ಚರಣಕ್ಕೆ ಅರ್ಪಿಸುವುದರಿಂದ ಮೋಕ್ಷ ರೂಪದ ಫಲವನ್ನು ನೀಡುವುದು. ಆ ತುಳಸಿ ದೇವಿಗೆ ನಮಸ್ಕಾರವನ್ನು ಮಾಡುತ್ತಾ ನಾನು ತುಳಸಿಯ ಮಹಿಮೆಯನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ, ತುಳಸಿಯ ಹತ್ತಿರ ಯಾವುದೇ ಮಂತ್ರ, ಸ್ತೋತ್ರ ಮುಂತಾದವುಗಳ ಜಪ ಪಾಠವನ್ನು ಮಾಡಿದರೆ ಅದೆಲ್ಲವೂ ಅನಂತ ಪಟ್ಟು ಫಲವನ್ನು ನೀಡುವುದು. ಹಾಗೆ ಪ್ರೇತ, ಪಿಶಾಚಿ, ಬ್ರಹ್ಮರಾಕ್ಷಸ, ಭೂತ, ದೈತ್ಯ ಮುಂತಾದವುಗಳೆಲ್ಲ ತುಳಸಿಯ ಗಿಡದಿಂದ ದೂರ ಓಡುವವು. ಬ್ರಹ್ಮಹತ್ಯೆ ಮುಂತಾದ ಪಾಪ ಹಾಗೂ ಅಶುದ್ಧ ವಿಚಾರದಿಂದ ಆಗುವ ರೋಗಗಳು ತುಳಸಿಯ ಸಾಮೀಪ್ಯ ಹಾಗೂ ಸೇವನೆಯಿಂದ ನಷ್ಟವಾಗುವವು. ಶ್ರಾದ್ದ ಮತ್ತು ಯಜ್ಞ ಮುಂತಾದ ಕಾರ್ಯಗಳಲ್ಲಿ ತುಳಸಿಯ ಒಂದು ಎಲೆಯು ಕೂಡ ಶ್ರೇಷ್ಠ ಪುಣ್ಯವನ್ನು ನೀಡುವುದಾಗಿದೆ. ತುಳಸಿಯ ಹೆಸರನ್ನು ಹೇಳುವುದರಿಂದ ಮನುಷ್ಯನ ಪಾಪವು ನಷ್ಟವಾಗುವುದು ಹಾಗೂ ಅಕ್ಷಯ ಪುಣ್ಯದ ಪ್ರಾಪ್ತಿಯಾಗುವುದು. ತುಳಸಿಯನ್ನು ಗ್ರಹಣ ಮಾಡಿ ಮನುಷ್ಯ ಪಾತಕಗಳಿಂದ ಮುಕ್ತನಾಗುವನು. ಯಾರು ತುಳಸಿಯ ಎಲೆಗಳಿಂದ ಬೀಳುತ್ತಿರುವ ನೀರನ್ನು ತಮ್ಮ ತಲೆಗೆ ಹಾಕಿಕೊಳ್ಳುವರೋ ಅವರಿಗೆ ಗಂಗೆಯ ಸ್ನಾನ, ಹತ್ತು ಗೋದಾನದ ಫಲವು ಪ್ರಾಪ್ತವಾಗುವುದು. ಯಾವ ಮನುಷ್ಯನು ನಲ್ಲಿಕಾಯಿ ಮತ್ತು ತುಳಸಿಯ ದಳವನ್ನು ಹಾಕಿದ ಜಲದಿಂದ ಸ್ನಾನವನ್ನು ಮಾಡುವನೋ ಅವನಿಗೆ ಗಂಗೆಯ ಸ್ನಾನದ ಫಲವು ಸಿಗುವುದು. ಕಲಿಯುಗದಲ್ಲಿ ತುಳಸಿಯ ಪೂಜೆ, ಕೀರ್ತನೆ, ಧ್ಯಾನ ನಡೆಯುವುದು ಮತ್ತು ಧರಿಸಿರುವುದರಿಂದ ಅದು ಪಾಪವನ್ನು ನಾಶ ಮಾಡುವುದು ಮತ್ತು ಸ್ವರ್ಗ ಹಾಗೂ ಮೋಕ್ಷವನ್ನು ಪ್ರದಾನ ಮಾಡುವುದು. ಎಂತಹದೇ ಪಾಪಿ ಅಪರಾಧಿ ವ್ಯಕ್ತಿಯಾಗಿರಲಿ, ತುಳಸಿಯ ಗಿಡದ ಒಣಗಿದ ತುಂಡುಗಳನ್ನು ಅವನ ಶವದ ಹೊಟ್ಟೆಯ ಮೇಲೆ, ಮುಖದ ಮೇಲೆ ಸ್ವಲ್ಪ ಹರಡಿದರೆ ಮತ್ತು ತುಳಸಿ ಗಿಡದ ತುಂಡುಗಳಿಂದ ಅಗ್ನಿಯನ್ನು ಉರಿಸಿದರೆ ಅವನ ದುರ್ಗತಿಯಿಂದ ರಕ್ಷಣೆಯಾಗುವುದು. ಯಮದೂತನು ಅವನನ್ನು ತೆಗೆದುಕೊಂಡು ಹೋಗುವುದಿಲ್ಲ.
ಹಾಗಾಗಿ ಕೆಲವೊಂದು ಪುರಾಣಗಳಲ್ಲಿ ಒಂದೊಂದು ಮಾತಿದೆ. ಏಕೆಂದರೆ ಗರುಡ ಪುರ ಪುರಾಣದಲ್ಲಿ ಹೇಳಿರುವ ಹಾಗೆ ತುಳಸಿಯ ಗಿಡವನ್ನು ನೆಡುವುದು, ಪಾಲನೆ ಮಾಡುವುದು, ನೀರುಣಿಸುವುದು ಹಾಗೂ ಧ್ಯಾನ, ಸ್ಪರ್ಶ ಮತ್ತು ಗುಣಗಾನ ಮಾಡುವುದರಿಂದ ಮನುಷ್ಯನ ಪೂರ್ವ ಜನ್ಮಾರ್ಜಿತ ಪಾಪ ಸುಟ್ಟು ನಷ್ಟವಾಗುವುದು ಅಂತ ಹೇಳ್ತಾರೆ. ಹಾಗೆ ಬ್ರಹ್ಮವೈವರ್ತ ಪುರಾಣದಲ್ಲಿ ಏನು ಹೇಳ್ತಾರೆ ಅಂದರೆ, ಮೃತ್ಯುವಿನ ಸಮಯ ಯಾರು ತುಳಸಿಯ ಎಲೆಯ ಸಹಿತ ಜಲವನ್ನು ಕುಡಿಯುವರೋ ಅವರು ಸಂಪೂರ್ಣ ಪಾಪಗಳಿಂದ ಮುಕ್ತರಾಗಿ ವಿಷ್ಣು ಲೋಕಕ್ಕೆ ಹೋಗುವರು ಅಂತ ಹೇಳ್ತಾರೆ. ಹಾಗೆ ಸ್ಕಂದ ಪುರಾಣದ ಪ್ರಕಾರ ಯಾರ ಮನೆಯಲ್ಲಿ ತುಳಸಿಯ ತೋಟ ಇರುವುದೋ ಅಲ್ಲಿಗೆ ಯಮದೂತರು ಪ್ರವೇಶ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಹಳೆಯ ಹೂವು ಮತ್ತು ಹಳೆಯ ನೀರು ಪೂಜೆಗೋಸ್ಕರ ವರ್ಜಿತವಾಗಿದೆ. ಆದರೆ ತುಳಸಿ ದಳ ಮತ್ತು ಗಂಗಾಜಲವು ಹಳೆಯದಾದರೂ ವರ್ಜಿತವಾಗಿರುವುದಿಲ್ಲ. ಮನೆಯಲ್ಲಿ ಇರುವಂತಹ ತುಳಸಿ ಮನುಷ್ಯನಿಗೋಸ್ಕರ ಕಲ್ಯಾಣ ಮಾಡುವುದಾಗಿದೆ. ಧನ ಪುತ್ರ ಪ್ರದಾನ ಮಾಡುವುದು, ಪುಣ್ಯ ನೀಡುವುದು ಹಾಗೂ ಹರಿಭಕ್ತಿಯನ್ನು ನೀಡುವುದಾಗಿದೆ. ಪ್ರಥಮ ಕಾಲದಲ್ಲಿ ತುಳಸಿಯ ದರ್ಶನವನ್ನು ಮಾಡುವುದರಿಂದ ಸುವರ್ಣ ದಾನದ ಫಲವು ಪ್ರಾಪ್ತವಾಗುವುದು. ಮನೆಯ ದಕ್ಷಿಣ ದಿಕ್ಕಿನಲ್ಲಿ ತುಳಸಿ ಗಿಡವನ್ನು ನೆಡಬಾರದು. ಹಾಗೆ ಮಾಡಿದ ಯಮಯಾತನೆಯನ್ನು ಭೋಗಿಸಬೇಕಾಗುವುದು. ತುಳಸಿಯ ಉಪಸ್ಥಿತಿ ಮಾತ್ರದಿಂದ ಋಣಾತ್ಮಕ ಸ್ಪಂದನದಿಂದ ನಕಾರಾತ್ಮಕ ಶಕ್ತಿಗಳಿಗೆ ಹಾಗೂ ದುಷ್ಟ ವಿಚಾರಗಳಿಂದ ರಕ್ಷಣೆಯಾಗುವುದು. ಈ ರೀತಿ ಆದಂಥ ತುಳಸಿಯ ಮಹಿಮೆಯನ್ನು ಹೇಳಿದ್ದಾರೆ. ಹಾಗೆ ಧನ ಸಂಪತ್ತನ್ನು ನೀಡುವಂತಹ ತುಳಸಿ ಮಾತೆಯನ್ನು ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ಈಶಾನ್ಯ ಮೂಲೆಯಲ್ಲಿ ತುಳಸಿಯ ಗಿಡವನ್ನು ನೆಡುವುದರಿಂದ ಹಾಗೂ ಪೂಜೆಯ ಸ್ಥಾನದಲ್ಲಿ ಗಂಗಾಜಲವನ್ನು ಇಡುವುದರಿಂದ ಉನ್ನತಿಯಾಗುವುದು ಅಂತ ತಿಳಿಸ್ತಾರೆ. ಹಾಗೆ ತುಳಸಿ ಗಿಡಕ್ಕೆ ಪ್ರತಿ ದಿವಸ ನೀರನ್ನು ಉಣಿಸುವುದರಿಂದ ಹಾಗೂ ದೇಶಿ ಆಕಳ ತುಪ್ಪದ ದೀಪವನ್ನು ಹಚ್ಚುವುದರಿಂದ ಸುಖ ಸಮೃದ್ಧಿ ಹೆಚ್ಚಾಗುವುದು. ಯಾರು ದರಿದ್ರವನ್ನು ನಿವಾರಿಸಲು ಹಾಗೂ ಸುಖ ಸಂ ಸಂಪದವನ್ನು ಪಡೆಯಲು ಬಯಸುವರೋ ಅವರು ತುಳಸಿಯ ಪೂಜೆಯ ದಿವಸ ಶುದ್ಧ ಭಾವ ಹಾಗೂ ಭಕ್ತಿಯಿಂದ ತುಳಸಿ ಗಿಡದ ನೂರ ಎಂಟು ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತೆ. ಆ ರೀತಿ ಮಾಡೋದ್ರಿಂದ ಧನ ಸಂಪತ್ತು ಹೆಚ್ಚಾಗುತ್ತೆ ತುಳಸಿಯ ಮುಂದೆ ಅಂತ ಹೇಳ್ತಾರೆ. ಹಾಗೆ ತುಳಸಿಯ ಮಂತ್ರವನ್ನು ಸಹ ಇದೆ. ಶ್ರೀಂ ಹಿ ರೀಂ ಕ್ಲೀಂ ಐಂ ವೃಂದಾವನೈ ಸ್ವಹ ಅಂತ ಈ ಒಂದು ಮಂತ್ರವನ್ನು ಈ ಒಂದು ಮಂತ್ರದ ಮುಖಾಂತರ ವಿಧಿ ಸಹಿತ ತುಳಸಿಯ ಪೂಜೆಯನ್ನು ಮಾಡುವುದರಿಂದ ಮನುಷ್ಯನಿಗೆ ಸಂಪತ್ತು, ಸಮಸ್ತ ಸಿದ್ಧಿ ಪ್ರಾಪ್ತಿಯಾಗುವುದು ಅಂತ ಹೇಳ್ತಾರೆ. ಹಾಗೆ ಯಾರ ಮನೆಯಲ್ಲಿ ತುಳಸಿಯ ಗಿಡವಿರುವುದೋ ಆ ಮನೆಯಲ್ಲಿ ದರಿದ್ರತೆ ಇರುವುದಿಲ್ಲ. ಎಲ್ಲಿ ತುಳಸಿಯು ಇರುವುದೋ ಅಲ್ಲಿ ದುಃಖ, ಭಯ ಮತ್ತು ರೋಗವು ನಿಲ್ಲುವುದು ನಿಲ್ಲುವುದಿಲ್ಲ. ಅಂದರೆ ಯಾರ ಮನೆಯಲ್ಲಿ ತುಳಸಿಯ ಗಿಡವಿರುವುದೋ ಆ ಮನೆಯಲ್ಲಿ ದರಿದ್ರತೆ ಇರುವುದಿಲ್ಲ. ಎಲ್ಲಿ ತುಳಸಿಯು ಇರುವುದೋ ಅಲ್ಲಿ ದುಃಖ, ಭಯ ಮತ್ತು ರೋಗವು ನಿಲ್ಲುವುದಿಲ್ಲ.
ಸೋಮಾವತಿ ಅಮಾವಾಸ್ಯೆಯ ದಿವಸ ತುಳಸಿ ಗಿಡದ ನೂರೆಂಟು ಪರಿಕ್ರಮ ಮಾಡುವುದರಿಂದ ದಾರಿದ್ರತೆ ನಿವಾರಣೆಯಾಗುವುದು. ಈ ರೀತಿ ಆದಂತಹ ತುಳಸಿಯ ಬಗ್ಗೆ ಮಹಿಮೆ ಮತ್ತು ತುಳಸಿಯ ಧನ ಸಂಪತ್ತನ್ನು ನೀಡುವಂತಹ ತುಳಸಿಯ ಪೂಜೆಯನ್ನು ಯಾವ ರೀತಿ ಮಾಡ್ಕೋಬೇಕು, ಹಾಗೆ ತುಳಸಿಯ ಮಹಿಮೆಯನ್ನು ನಾನಿಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೆ ಸಿಗೋಣ ಅಂತ ಹೇಳ್ತಾ ನಮಸ್ಕಾರ.